ಇನ್ನ ಸರ್ಕಾರದ ಸುಪರ್ದಿಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹೋಗ್ತಾ ಇದ್ದಂಗೆ ಈಗ ನಾನಾ ರೀತಿಯ ಚರ್ಚೆಗಳಾಗ್ತಾ ಇದೆ. ಖಾಸಗಿ ದೇಗುಲಗಳಲ್ಲಿ ಅವ್ಯವಹಾರ ನಡೆದ್ರೆ ವಶಕ್ಕೆ ತೆಗೆದುಕೊಳ್ತೇವೆ, ಐದು ವರ್ಷ ಸರ್ಕಾರದ ವಶಕ್ಕೆ ಪಡೆಯೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ಮುಜರಾಯಿ ಇಲಾಖೆ ಸಚಿವ Ramalinga Reddy ಅವರು ಈಗ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಈ ರೀತಿಯ ಬೆಳವಣಿಗೆಯನ್ನ ಬಿಜೆಪಿ ಸರ್ಕಾರ ಎಂಟು ದೇವಸ್ಥಾನಗಳನ್ನ ವಶಕ್ಕೆ ಪಡೆದಿತ್ತು. ಈಗಲೂ ಕೂಡ ಉತ್ತಮವಾಗಿ ನೋಡಿಕೊಂಡ್ರೆ ನಾವು ವಾಪಸ್ ಕೊಡ್ತೀವಿ ಅಂತ ಸಚಿವ Ramalinga Reddy ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ಯವಹಾರ ನಡೆದಂತಹ ಸಂದರ್ಭದಲ್ಲಿ ನಾವು ವಶಕ್ಕೆ ತಗೊಳ್ಳೇಬೇಕಾಗತ್ತೆ, ವಶಕ್ಕೆ ತಗೊಂಡಿದ್ದೀರಿ, ಐದು ವರ್ಷ ಸರ್ಕಾರದ ವಶಕ್ಕೆ ಪಡೆಯೋದಕ್ಕೆ ಅವಕಾಶ ಇದೆ. ಮುಜರಾಯಿ ಇಲಾಖೆ ಸಚಿವ Ramalinga Reddy ಅವರು ಈ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಬಿಜೆಪಿ ಸರ್ಕಾರ ಎಂಟು ದೇವಸ್ಥಾನಗಳನ್ನ ವಶಕ್ಕೆ ಪಡೆದಿತ್ತು, ಈಗಲೂ ಅವರು ಉತ್ತಮವಾಗಿ ನೋಡ್ಕೋತಾರೆ ಅಂತಂದ್ರೆ ವಾಪಸ್ ಕೊಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ.
ಆಗ ಖಾಸಗಿ ದೇವಸ್ಥಾನಗಳಲ್ಲಿ ಏನಾದರೂ ಜಗಳ ಇದ್ದು ಅಲ್ಲಿ ಏನಾದರೂ ಅವ್ಯವಹಾರ ನಡೆದ್ರೆ ಸರ್ಕಾರ ವಶಕ್ಕೆ ತಗೊಂಡು ಐದು ವರ್ಷಕ್ಕೆ ವಾಪಸ್ ಕೊಡಬೇಕು ಅಂತ ಕಾಯ್ದೆ ಮಾಡಿದ್ದಾರೆ. ಐದು ವರ್ಷಕ್ಕೆ ತಗೊಂಡು ವಾಪಸ್ ಕೊಡಬೇಕು ಅಂತ ಮಾಡಿದ್ದಾರೆ. ಆಮೇಲೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋದ ವರ್ಷ ನೀವು ವಿಡಿಯೋಗಳು ನೋಡಿರ್ಬೋದಲ್ಲ, ನೀವು ಹಣದ್ದು ನೀವು ನೋಡಿದ್ದೀರ ಅದನ್ನೆಲ್ಲ, ಅದೆಲ್ಲ ಹಣ ತಗೊಂಡು ಹೋಗ್ತಿರ್ತಕ್ಕಂಥದ್ದು ಎಲ್ಲ ವಿಡಿಯೋಗಳಲ್ಲಿ ಕೂಡ ಬಂದಿತ್ತು. ಅದಾದ ಮೇಲೆ ಈಗ ವಶಕ್ಕೆ ತಗೊಂಡು ಐದು ವರ್ಷ ಆದ್ಮೇಲೆ ಅವ್ರಿಗೆ ವಾಪಸ್ ಕೊಡ್ತೀವಿ. ಆಗ ಖಾಸಗಿ ದೇವಸ್ಥಾನಗಳಲ್ಲಿ ಏನಾದರೂ ಜಗಳ ಇದ್ದು ಅಲ್ಲಿ ಏನಾದರೂ ಅವ್ಯವಹಾರ ನಡೆದ್ರೆ ಸರ್ಕಾರ ವಶಕ್ಕೆ ತಗೊಂಡು ಐದು ವರ್ಷಕ್ಕೆ ವಾಪಸ್ ಕೊಡಬೇಕು ಅಂತ ಕಾಯ್ದೆ ಮಾಡಿದ್ದಾರೆ. ಐದು.
ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿನೇಶ್, Ramalinga Reddy ಅವರು ಈ ದೇವಸ್ಥಾನ ವಶಕ್ಕೆ ಪಡೆಯುವಂತದ್ದು ಅಥವಾ ವಾಪಸ್ ಕೊಡುವಂತ ವಿಚಾರದ ಬಗ್ಗೆ ಏನೆಲ್ಲ ಸ್ಪಷ್ಟನೆ ಕೊಟ್ಟರು?
ಹೌದು ಶ್ರೀಪಾದ್ ಪಾಟೀಲ್, ಬೆಂಗಳೂರಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಸರ್ಕಾರ ವಶಕ್ಕೆ ಪಡೆದ ವಿಚಾರವಾಗಿ ಬಹಳಷ್ಟು ಆಕ್ರೋಶಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹಿಂದೂ ಸಂಘಟನೆಗಳು ಸೇರಿದಂತೆ ಬಿಜೆಪಿ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಆಕ್ರೋಶಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಇವತ್ತು ಆ ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ನೀಡಿದಂತ Ramalinga Reddy ಅವರು ಇದಕ್ಕೆ ಒಂದು ಆ ಏನು ಪ್ರತಿಕ್ರಿಯೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಆ ಏನು ಆ ಒಂದು ದೇವಸ್ಥಾನ ಏನಿದೆ ಗಾಳಿ ಆಂಜನೇಯ ದೇವಸ್ಥಾನ, ಅಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಅವ್ಯವಹಾರ ಆಗಿದೆ. ಆ ಈ ಹಿಂದೆ ಅಲ್ಲಿ ಹಣವನ್ನು ತೆಗೆದುಕೊಂಡ ಹೋದಂತ ವಿಡಿಯೋ ಕೂಡ ಮಾಧ್ಯಮಗಳಲ್ಲಿ ಬಂದಿದೆ. ಹೀಗಾಗಿ ಅವ್ಯವಹಾರ ಇದ್ದ ಕಾರಣವಾಗಿ ಆ ದೇವಸ್ಥಾನವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕಾನೂನಲ್ಲೂ ಕೂಡ ಇದಕ್ಕೊಂದು ಅವಕಾಶ ಇದೆ. ಅಂದ್ರೆ ಈ ರೀತಿಯಾಗಿ ಅವ್ಯವಹಾರ ಆದ ಸಂದರ್ಭದಲ್ಲಿ ಐದು ವರ್ಷ ವಶಕ್ಕೆ ಪಡೆದು ಆ ಬಳಿಕ ಅದನ್ನು ಅವರಿಗೆ ಹಸ್ತಾಂತರಿಸುವಂತ ವ್ಯವಸ್ಥೆ ಕೂಡ ಇದೆ. ಈ ಹಿಂದೆ ಆ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ಎಷ್ಟು ಆ ಎಂಟು ದೇವಸ್ಥಾನಗಳನ್ನು ಇದೇ ರೀತಿಯಾಗಿ ವಶಕ್ಕೆ ಪಡೆದು ಆ ಬಳಿಕ ಬಿಟ್ಟು ಕೊಡ್ಲಾಗಿತ್ತು. ಹೀಗಾಗಿ ಆ ನಾವು ಕೂಡ ಈ ರೀತಿಯಾಗಿ ವಶಕ್ಕೆ ಪಡೆದು ಅಂದ್ರೆ ಅಲ್ಲಿ ಅವ್ಯವಹಾರ ಆದ ಕಾರಣವಾಗಿ ಅದನ್ನು ವಶಕ್ಕೆ ಪಡೆದಿದ್ದೇವೆ ಅನ್ನುವಂತ ಸಮಜಾಯಿಷಿ ಕೂಡ ನೀಡಿರುವಂತದ್ದು. ಜೊತೆಗೆ ಆ ಏನು ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ಆ ದೇವಸ್ಥಾನಗಳಲ್ಲಿದೆ ದೇವಸ್ಥಾನಗಳಿದೆ. ಅದರಲ್ಲಿ ಒಂದೂವರೆ ಲಕ್ಷದಷ್ಟು ಅದು ಖಾಸಗಿ ವ್ಯಕ್ತಿಗಳ ಕೈಯಲ್ಲೇ ದೇವಸ್ಥಾನಗಳು ಇರುವಂತದ್ದು. ಕೇವಲ ಮೂವತ್ತೈದು ಸಾವಿರ ಅಷ್ಟೇ ಸರ್ಕಾರದ ವಶದಲ್ಲಿ ಇರುವಂತಹ ದೇವಸ್ಥಾನಗಳು. ಆದ್ರೂ ಕೂಡ ಒಳ್ಳೆ ರೀತಿಯಾಗಿ ನಡೀತಿದೆ. ಬೇರೆ ರೀತಿ ಬೇರೆ ದೇವಸ್ಥಾನಗಳಿಗೆ ಯಾವುದೇ ರೀತಿಯಾಗಿ ನಾವು ತಾರತಮ್ಯ ಮಾಡಲಿಲ್ಲ ಮತ್ತು ಈ ರೀತಿಯಾಗಿ ವಶಕ್ಕೆ ತೆಗೆದುಕೊಳ್ಳಿಲ್ಲ. ಆದ್ರೆ ಆ ಒಂದು ದೇವಸ್ಥಾನ ಅಂದ್ರೆ ಗಾಳಿ ಆಂಜನೇಯ ದೇವಸ್ಥಾನ ಏನಿದೆ ಅದರಲ್ಲಿ ಆ ಏನೋ ಅವ್ಯವಹಾರ ನಡೆದ ಕಾರಣವಾಗಿ ನಾವು ವಶಕ್ಕೆ ಪಡೆದಿದ್ದೇವೆ, ಐದು ವರ್ಷಗಳ ಬಳಿಕ ಮತ್ತೆ ಬಿಟ್ಟು ಕೊಡ್ತೇವೆ ಅನ್ನುವಂತಹ ಮಾತನ್ನು ಕೂಡ ಹೇಳಿರುವಂತದ್ದು. ಜೊತೆಗೆ ಬಿಜೆಪಿ ಕೂಡ ತಮ್ಮ ಅಧಿಕಾರಾವಧಿಯಲ್ಲಿ ಐ ಎಂಟು ದೇವಸ್ಥಾನಗಳು ಈ ರೀತಿಯಾಗಿ ಮಾಡಿತ್ತು. ಆದ್ರೆ ಈಗ ಅವರು ಬೇಕಂತಲೇ ರಾಜಕೀಯ ಕಾರಣಕ್ಕೋಸ್ಕರವಾಗಿ ಈ ರೀತಿಯಾಗಿ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಆಗ ಅಂದ್ರೆ ಈಗ ಮಾತಾಡುವಂತಹ ಬಿಜೆಪಿಗರೇನಿದ್ದಾರೆ, ಆದ್ರೆ ಅವರ ಅಧಿಕಾರ ಅವಧಿಯಲ್ಲಿ ಎಂಟು ದೇವಸ್ಥಾನಗಳನ್ನು ಈ ರೀತಿ ವಶಕ್ಕೆ ಪಡೆದಾಗ ಯಾಕೆ ಮಾತಾಡ್ಲಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು Ramalinga Reddy ಅವರು ಮಾಡಿರುವಂತದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿ. ಇನ್ನ ಸರ್ಕಾರದ ಸುಪರ್ದಿಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹೋಗ್ತಾ ಇದ್ದಂಗೆ ಈಗ ನಾನಾ ರೀತಿಯ ಚರ್ಚೆಗಳಾಗ್ತಾ ಇದೆ. ಖಾಸಗಿ ದೇಗುಲಗಳಲ್ಲಿ ಅವ್ಯವಹಾರ ನಡೆದ್ರೆ ವಶಕ್ಕೆ ತೆಗೆದುಕೊಳ್ತೇವೆ, ಐದು ವರ್ಷ ಸರ್ಕಾರದ ವಶಕ್ಕೆ ಪಡೆಯೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ಮುಜರಾಯಿ ಇಲಾಖೆ ಸಚಿವ Ramalinga Reddy ಅವರು ಈಗ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಈ ರೀತಿಯ ಬೆಳವಣಿಗೆಯನ್ನ ಬಿಜೆಪಿ ಸರ್ಕಾರ ಎಂಟು ದೇವಸ್ಥಾನಗಳನ್ನ ವಶಕ್ಕೆ ಪಡೆದಿತ್ತು, ಈಗಲೂ ಕೂಡ ಉತ್ತಮವಾಗಿ ನೋಡಿಕೊಂಡ್ರೆ ನಾವು ವಾಪಸ್ ಕೊಡ್ತೀವಿ ಅಂತ ಸಚಿವ Ramalinga Reddy ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ಯವಹಾರ ನಡೆದಂತಹ ಸಂದರ್ಭದಲ್ಲಿ ನಾವು ವಶಕ್ಕೆ ತಗೊಳ್ಳೇಬೇಕಾಗತ್ತೆ, ವಶಕ್ಕೆ ತಗೊಂಡಿದ್ದೀರಿ, ಐದು ವರ್ಷ ಸರ್ಕಾರದ ವಶಕ್ಕೆ ಪಡೆಯೋದಕ್ಕೆ ಅವಕಾಶ ಇದೆ. ಮುಜರಾಯಿ ಇಲಾಖೆ ಸಚಿವ Ramalinga Reddy ಅವರು ಈ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಬಿಜೆಪಿ ಸರ್ಕಾರ ಎಂಟು ದೇವಸ್ಥಾನಗಳನ್ನ ವಶಕ್ಕೆ ಪಡೆದಿತ್ತು, ಈಗಲೂ ಅವರು ಉತ್ತಮವಾಗಿ ನೋಡ್ಕೋತಾರೆ ಅಂತಂದ್ರೆ ವಾಪಸ್ ಕೊಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ.
ಆಗ ಖಾಸಗಿ ದೇವಸ್ಥಾನಗಳಲ್ಲಿ ಏನಾದರೂ ಜಗಳ ಇದ್ದು ಅಲ್ಲಿ ಏನಾದರೂ ಅವ್ಯವಹಾರ ನಡೆದರೆ ಸರ್ಕಾರ ವಶಕ್ಕೆ ತಗೊಂಡು ಐದು ವರ್ಷಕ್ಕೆ ವಾಪಸ್ ಕೊಡಬೇಕು ಅಂತ ಕಾಯ್ದೆ ಮಾಡಿದ್ದಾರೆ. ಐದು ವರ್ಷಕ್ಕೆ ತಗೊಂಡು ವಾಪಸ್ ಕೊಡಬೇಕು ಅಂತ ಮಾಡಿದ್ದಾರೆ. ಆಮೇಲೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋದ ವರ್ಷ ನೀವು ವಿಡಿಯೋಗಳು ನೋಡಿರ್ಬೋದಲ್ಲ, ನೀವು ಹಣದ್ದು ನೀವು ನೋಡಿದ್ದೀರ ಅದನ್ನೆಲ್ಲ, ಅದೆಲ್ಲ ಹಣ ತಗೊಂಡು ಹೋಗ್ತಿರ್ತಕ್ಕಂಥದ್ದು ಎಲ್ಲ ವಿಡಿಯೋಗಳಲ್ಲಿ ಕೂಡ ಬಂದಿತ್ತು. ಅದಾದ ಮೇಲೆ ಈಗ ವಶಕ್ಕೆ ತಗೊಂಡು ಐದು ವರ್ಷ ಆದ್ಮೇಲೆ ಅವ್ರಿಗೆ ವಾಪಸ್ ಕೊಡ್ತೀವಿ. ಆಗ ಖಾಸಗಿ ದೇವಸ್ಥಾನಗಳಲ್ಲಿ ಏನಾದರೂ ಜಗಳ ಇದ್ದು ಅಲ್ಲಿ ಏನಾದರೂ ಅವ್ಯವಹಾರ ನಡೆದ್ರೆ ಸರ್ಕಾರ ವಶಕ್ಕೆ ತಗೊಂಡು ಐದು ವರ್ಷಕ್ಕೆ ವಾಪಸ್ ಕೊಡಬೇಕು ಅಂತ ಕಾಯ್ದೆ ಮಾಡಿದ್ದಾರೆ. ಐದು.
ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿನೇಶ್, Ramalinga Reddy ಅವರು ಈ ದೇವಸ್ಥಾನ ವಶಕ್ಕೆ ಪಡೆಯುವಂತದ್ದು ಅಥವಾ ವಾಪಸ್ ಕೊಡುವಂತ ವಿಚಾರದ ಬಗ್ಗೆ ಏನೆಲ್ಲ ಸ್ಪಷ್ಟನೆ ಕೊಟ್ಟರು?
ಹೌದು ಶ್ರೀಪಾದ್ ಪಾಟೀಲ್, ಬೆಂಗಳೂರಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಸರ್ಕಾರ ವಶಕ್ಕೆ ಪಡೆದ ವಿಚಾರವಾಗಿ ಬಹಳಷ್ಟು ಆಕ್ರೋಶಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹಿಂದೂ ಸಂಘಟನೆಗಳು ಸೇರಿದಂತೆ ಬಿಜೆಪಿ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಆಕ್ರೋಶಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಇವತ್ತು ಆ ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ನೀಡಿದಂತ Ramalinga Reddy ಅವರು ಇದಕ್ಕೆ ಒಂದು ಆ ಏನು ಪ್ರತಿಕ್ರಿಯೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಆ ಏನು ಆ ಒಂದು ದೇವಸ್ಥಾನ ಏನಿದೆ ಗಾಳಿ ಆಂಜನೇಯ ದೇವಸ್ಥಾನ, ಅಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಅವ್ಯವಹಾರ ಆಗಿದೆ. ಆ ಈ ಹಿಂದೆ ಅಲ್ಲಿ ಹಣವನ್ನು ತೆಗೆದುಕೊಂಡ ಹೋದಂತ ವಿಡಿಯೋ ಕೂಡ ಮಾಧ್ಯಮಗಳಲ್ಲಿ ಬಂದಿದೆ. ಹೀಗಾಗಿ ಅವ್ಯವಹಾರ ಇದ್ದ ಕಾರಣವಾಗಿ ಆ ದೇವಸ್ಥಾನವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕಾನೂನಲ್ಲೂ ಕೂಡ ಇದಕ್ಕೊಂದು ಅವಕಾಶ ಇದೆ. ಅಂದ್ರೆ ಈ ರೀತಿಯಾಗಿ ಅವ್ಯವಹಾರ ಆದ ಸಂದರ್ಭದಲ್ಲಿ ಐದು ವರ್ಷ ವಶಕ್ಕೆ ಪಡೆದು ಆ ಬಳಿಕ ಅದನ್ನು ಅವರಿಗೆ ಹಸ್ತಾಂತರಿಸುವಂತ ವ್ಯವಸ್ಥೆ ಕೂಡ ಇದೆ. ಈ ಹಿಂದೆ ಆ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ಎಷ್ಟು ಆ ಎಂಟು ದೇವಸ್ಥಾನಗಳನ್ನು ಇದೇ ರೀತಿಯಾಗಿ ವಶಕ್ಕೆ ಪಡೆದು ಆ ಬಳಿಕ ಬಿಟ್ಟು ಕೊಡ್ಲಾಗಿತ್ತು. ಹೀಗಾಗಿ ಆ ನಾವು ಕೂಡ ಈ ರೀತಿಯಾಗಿ ವಶಕ್ಕೆ ಪಡೆದು ಅಂದ್ರೆ ಅಲ್ಲಿ ಅವ್ಯವಹಾರ ಆದ ಕಾರಣವಾಗಿ ಅದನ್ನು ವಶಕ್ಕೆ ಪಡೆದಿದ್ದೇವೆ ಅನ್ನುವಂತ ಸಮಜಾಯಿಷಿ ಕೂಡ ನೀಡಿರುವಂತದ್ದು. ಜೊತೆಗೆ ಆ ಏನು ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ಆ ದೇವಸ್ಥಾನಗಳಲ್ಲಿದೆ ದೇವಸ್ಥಾನಗಳಿದೆ. ಅದರಲ್ಲಿ ಆ ಒಂದೂವರೆ ಲಕ್ಷದಷ್ಟು ಅದು ಖಾಸಗಿ ವ್ಯಕ್ತಿಗಳ ಕೈಯಲ್ಲೇ ದೇವಸ್ಥಾನಗಳು ಇರುವಂತದ್ದು. ಕೇವಲ ಮೂವತ್ತೈದು ಸಾವಿರ ಅಷ್ಟೇ ಸರ್ಕಾರದ ಆ ವಶದಲ್ಲಿ ಇರುವಂತಹ ದೇವಸ್ಥಾನಗಳು. ಆದ್ರೂ ಕೂಡ ಒಳ್ಳೆ ರೀತಿಯಾಗಿ ನಡೀತಿದೆ. ಬೇರೆ ರೀತಿ ಬೇರೆ ದೇವಸ್ಥಾನಗಳಿಗೆ ಯಾವುದೇ ರೀತಿಯಾಗಿ ನಾವು ತಾರತಮ್ಯ ಮಾಡಲಿಲ್ಲ ಮತ್ತು ಈ ರೀತಿಯಾಗಿ ವಶಕ್ಕೆ ತೆಗೆದುಕೊಳ್ಳಿಲ್ಲ. ಆದ್ರೆ ಆ ಒಂದು ದೇವಸ್ಥಾನ ಅಂದ್ರೆ ಗಾಳಿ ಆಂಜನೇಯ ದೇವಸ್ಥಾನ ಏನಿದೆ ಅದರಲ್ಲಿ ಆ ಏನೋ ಅವ್ಯವಹಾರ ನಡೆದ ಕಾರಣವಾಗಿ ನಾವು ವಶಕ್ಕೆ ಪಡೆದಿದ್ದೇವೆ, ಐದು ವರ್ಷಗಳ ಬಳಿಕ ಮತ್ತೆ ಬಿಟ್ಟು ಕೊಡ್ತೇವೆ ಅನ್ನುವಂತಹ ಮಾತನ್ನು ಕೂಡ ಹೇಳಿ ಇರುವಂತದ್ದು. ಜೊತೆಗೆ ಬಿಜೆಪಿ ಕೂಡ ತಮ್ಮ ಅಧಿಕಾರಾವಧಿಯಲ್ಲಿ ಐ ಎಂಟು ದೇವಸ್ಥಾನಗಳು ಈ ರೀತಿಯಾಗಿ ಮಾಡಿತ್ತು. ಆದ್ರೆ ಈಗ ಅವರು ಬೇಕಂತಲೇ ರಾಜಕೀಯ ಕಾರಣಕ್ಕೋಸ್ಕರವಾಗಿ ಈ ರೀತಿಯಾಗಿ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಆಗ ಅಂದ್ರೆ ಈಗ ಮಾತಾಡುವಂತಹ ಬಿಜೆಪಿಗರೇನಿದ್ದಾರೆ.